ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ, ಲೋಕೇಶ್ ಗೌಡರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ತಾಲೂಕಿನ ನೂತನ ಸಾರಥಿಯನ್ನಾಗಿ ಕನ್ನಡದ ಮರಿ ಮುನಿಕೃಷ್ಣರವರಿಗೆ ಕನ್ನಡದ ಬಾವುಟವನ್ನು ಕೊಡುವ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಸಂಘಟನೆಗಳನ್ನು ತ್ಯಜಿಸಿ ಶಿವರಾಮೇಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಗೆ ಸೇರ್ಪಡೆಗೊಂಡಿದ್ದರು. ಸೇರ್ಪಡೆಗೊಂಡ ನೂತನ ಸದಸ್ಯರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಶಿವರಾಮೇಗೌಡರು ಕನ್ನಡದ ಶಾಲುವನ್ನು ಹೊದಿಸುವ ಮುಖಾಂತರ ಬರಮಾಡಿಕೊಂಡರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಅಶೋಕ್ ರವರು ವೇದಿಕೆ ಮುಂಭಾಗದಲ್ಲಿ ಬಂದು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮಾಂತೇಶ್ ರವರು ಎಲ್ಲಿ ಇಲ್ಲಿದ್ದಾರೆ? ಮಾಂತೇಶ್ ರವರು ವೇ- ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಒಬ್ಬೊಬ್ರೆ ಬನ್ನಿ, ಯಾರು ತಳ್ಳಾಡಬೇಡಿ, ನಿಧಾನಕ್ಕೆ ಒಬ್ಬೊಬ್ರೆ ಬನ್ನಿ, ಹೆಸರು ಕರಿತೀವಿ. ಶಿವಕುಮಾರ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಶಂಕರ್ ಅವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಕುಮಾರ್ ಅವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ರಮೇಶ್ ರವರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಶಿವಕುಮಾರ್ ಕೇಳಿ ಅವರು ಸಹ ಸೇರ್ಪಡೆ ಆಗ್ತಾ ಇದ್ದಾರೆ. ಧನ್ಯವಾದಗಳು ಅವ್ರಿಗೂ ಸಹ. ಮಾದೇಶ್ ಅವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. ರಘು ಸೇರ್ತ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮಣಿರವರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಲಕ್ಷ್ಮಣ್ ರವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಪ್ರವೀಣ್ ರವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಭರತ್ ರವರು ಸೇರ್ಪಡೆ ಆಗ್ತಾ ಇದ್ದಾರೆ. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.
ಮಾತಾಡಿದ್ರು. ಮೊದಲಾಗಿ ಈ ಸಭೆ ಮೂಲಕವಾಗಿ ಇನ್ನೂ ದೊಡ್ಡ ಸಭೆ ಹಂಚ್ಕೋಬೇಕಾಗಿತ್ತು. ಆ ಸಭೆಯಲ್ಲಿ ನನ್ನ ನಮ್ಮ ಸೋದರರಾದ ನಮ್ಮ ಅಣ್ಣ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನನ್ನ ವಿವಾಹ ಮದುವೆ ಆಗಿತ್ತು. ಎಂಬತ್ತರಲ್ಲಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿವಾಹ ಆದಾಗ ಫಸ್ಟ್ನೇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇನಲ್ಲಿ ಕನ್ನಡ ರಾಜ್ಯೋತ್ಸವ ನಮ್ಮ ಮನೆ ಮುಂದೆ ಮಾಡಿದೆ.
ಆಗ ನನ್ಗೆ ತುಂಬ ಕಡು ಬಡತನದಲ್ಲಿ ನಾವು ಬಂದಿದ್ದು. ನಮ್ಮಣ್ಣ ನನ್ಗೆ ಅವಾಗ ಊಟ ತಿನ್ನೋಕ್ಕೂ ಸಹ ನಮ್ಗೆ ಸ್ವಲ್ಪ ಕಡಿಮೆ ಇತ್ತು. ಆ ಸಂದರ್ಭದಲ್ಲಿ ಸಹ ನಮ್ಮಣ್ಣ ನನ್ನ ಬೈದ್ರು, ಇದು ಏನಕ್ಕೆ ಬೇಕಪ್ಪ ಇದೆಲ್ಲ, ಇವನ್ಗ ಈ ಥರ ಮಾಡ್ತಾ ಇದ್ದಾನೆ, ಏನಕ್ಕೆ ಇದೆಲ್ಲ ನಮ್ಗೆ ಇದು ಬೇಕಿತ್ತ? ಆವಾಗಲೂ ಸಹ ಅಂಥವ್ರಿಗೂ ನನ್ನನ್ನು ಫಸ್ಟ್ ನಮ್ಮ ಅಣ್ಣನಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಹಾಗಾಗಿ ನನ್ನ ತಮ್ಮ ಅಶೋಕ ಅಂತ ಇದ್ದಾರೆ, ಅವರು ಸಹ ತುಂಬ ನಮ್ಮ ನಮ್ಮ ಮನೆಯಲ್ಲಿ ತುಂಬ ಅವರು ನಮ್ಮ ಮನೆಗೆ ತುಂಬ ದೊಡ್ಡ ಕೊಡುಗೆ ಅಂತ ಹೇಳ್ತಾ, ಆಗಿನಿಂದ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಾನು ರಕ್ಷಣಾ ವೇದಿಕೆ ಒಂದು ಏನೋ ಸಂಘಟನೆಯಲ್ಲಿ ಇರಬೇಕು, ಸಂಘಟನೆ ಮಾಡಬೇಕು, ಸಂಘಟನೆಗೆ ಹೋಗ್ಬಂದ್ಬಿಟ್ಟು ಆವಾಗ ನಾನು ಬಂದವರು. ನನ್ಗೆ ಫಸ್ಟ್ನೇದು ನಾನು ಕನ್ನಡ ಜಾಗೃತಿ ವೇದಿಕೆ ಅಂದ್ಬಿಟ್ಟು ಒಂದು ಸಂಘಟನೆಗೆ ನನ್ನ ಸೇರ್ಪಡೆ ಮಾಡಿಕೊಂಡ್ರು. ಮಂಜ ಮಂಜುನಾಥ್ ದೇವಣ್ಣವರು ರಾಜ್ಯಾಧ್ಯಕ್ಷರವರು. ನನ್ನ ಮಗನ್ನ ಫಸ್ಟ್ ನಾನು ಇಂಗ್ಲೀಷ್ ಮೀಡಿಯಮ್ಗೆ ಹಾಕ್ಬೇಕು ಅಂದಾಗ ನನ್ನ ಅವಾಗ ನನ್ನ ಮೈಂಡ್ ವಾಶ್ ಮಾಡಿದ್ರು. ಏನಕ್ಕಪ್ಪ ಕನ್ನಡ ಪರವನ್ನು ಹೋರಾಟಗಾರ ಮಾಡ್ಕೊಂಡು ಮಾಡ್ತಾ ಇರೋಂಥ ನೀವು ಮಕ್ಕಳನ್ನ ಯಾಕೆ ಇಂಗ್ಲೀಷ್ ಮೀಡಿಯಮ್ ಹಾಕ್ತಿದ್ದೆ ಅಂದ್ಬಿಟ್ಟು. ಇವು ಸಹ ನಾನು ನನ್ನ ಇಬ್ಬರು ಮಕ್ಕಳನ್ನು ಕನ್ನಡ ಮೀಡಿಯಮಲ್ಲಿ ಓದಿಸಿದ್ದು. ಈಗ ನನ್ನ ಮಗಳು ಲೆಕ್ಚರರ್ ಆಗಿದ್ದಾರೆ, ಅದೇ ಕನ್ನಡದ ಮಾಧ್ಯಮದಲ್ಲಿ ಓದಿದವರು. ನನ್ನ ಮಗ ಹೇಳೋದಕ್ಕೆ ನನಗೆ ಹೆಮ್ಮೆ, ಯಾಕಂದರೆ ಅವ ನನ್ನ ಮಗ ಅಲ್ಲ, ನನ್ನ ಸೋದರ ಅಂತ. ಈ ಮುಂದೆ ಇದ್ದಾನೆ ಅವರು ಸೂರ್ಯನಾರಾಯಣ ಅಂದ್ಬಿಟ್ಟು. ಹಾಗಾಗಿ ಮೊದಲನೇದಾಗಿ ನನಗೆ ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೆ ಮುಂಚೆ ನಮ್ಮ ರಾಜ್ಯಾಧ್ಯಕ್ಷರಾದ ನಮ್ಮ ಲೋಕೇಶ್ ಅಣ್ಣವರು, ಈ ಮಂಜಣ್ಣವರು, ಮತ್ತು ನಮ್ಮ ಸನತ್ ಕುಮಾರ್ ನನ್ನ ತುಂಬ ಕಾಡಿದ್ರು, ಏ ಬನ್ನಿ ಅಧ್ಯಕ್ಷರೇ ಬನ್ನಿ ಅಧ್ಯಕ್ಷರೇ ಮಾಡೋಣ ಮಾಡೋಣ ಅಂದ್ಬಿಟ್ಟು. ನಾನು ಅದು ಒಂದು ಎರಡು ತಿಂಗಳು ಮೂರು ತಿಂಗಳನ್ನು ಇವ್ರ ಕೈ ಸಿಕ್ಕಾಗ್ದಿರೋದಾಗ ನನ್ನ ಮೇಲೆ ತುಂಬ ಅಪರಾಧ ಗೌರವವನ್ನು ಇಟ್ಟು ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಆ ಅಧ್ಯಕ್ಷ ಸ್ಥಾನವನ್ನು ಯಾವತ್ತೂ ನಾನು ತಕ್ಕೆ ಬರೆದಿರಂತೆ ನಾನು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗುವ ನನ್ನ ನಿರಾಸೆ ಇರುತ್ತದೆ. ಎಲ್ಲರಿಲ್ಲಂತ ನನಗೆ ಒಂದು ತುಂಬ ಬೆನ್ನೆಲುಬಾಗಿ ಸಹಾಯ ಕೊಟ್ಟಿರೋಂಥ ನನ್ನೆಲ್ಲ ಅಣ್ಣ ತಮ್ಮಂದಿರಿಗೂ ಹೇಳ್ತಾ ಒಂದು ಸಲ ಈ ಮಾತನ್ನು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲರೂ ನನ್ನ ಅಣ್ಣಂದಿರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇವತ್ತಿನ ದಿನ ಬೃಹತ್ ಸೇರ್ಪಡೆಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತಂದೆ ಸಮಾನರಾದಂಥ ಶಿವರಾಮೇಗೌಡರ ನೇತೃತ್ವದಲ್ಲಿ ಸೇರ್ಪಡೆಗೆ ಸಜ್ಜಾಗಿದ್ದೀವಿ. ಸಂಘಟನೆ ಶಿಸ್ತು, ಸತ್ಯ, ಧರ್ಮ, ನ್ಯಾಯಕ್ಕಾಗಿ ನಮ್ಮ ಸಂಘಟನೆ. ಸಾಕಷ್ಟು ಯಾಕಪ್ಪ ಈ ಭಾಗದಲ್ಲಿ ನಮ್ಮ ಸಂಘಟನೆ ಬೇಕು ಅನ್ನೋದು ಅಂದರೆ, Attibele industrial area, Jigani industrial area, Hebbagodi industrial area, Bommasandra industrial area, Veerasandra industrial area, ಈ ಭಾಗದಲ್ಲೆಲ್ಲ ಬರೀ ಇಂಡಸ್ಟ್ರಿಯಲ್ ಏರಿಯಾನೇ ಇರೋದು ಅಲ್ವಾ? ಪೂರ್ತಿ ಇಂಡಸ್ಟ್ರಿಯಲ್ ಏರಿಯಾ ಇರೋದು. ಆದರೆ ಕೆಲಸ ಮಾಡೋರು ಮಾತ್ರ ಕನ್ನಡಿಗರಲ್ಲ ಅಲ್ವಾ? ಎಲ್ಲ ಪರಭಾಷಿಕರೇ.
ಹಾಗಾಗಿ ಇಡೀ ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇಂಡಸ್ಟ್ರಿಯಲ್ ಏರಿಯಾ ಅಂತಂದರೆ ನನಗೆ ಗೊತ್ತಿರೋ ಮಾಹಿತಿ ಆನೇಕಲ್ ತಾಲೂಕು ಅಂತ ಅನ್ಕೊಂತೀನಿ ಅಲ್ವಾ? ಹಾಗಾಗಿ ಎಲ್ಲೋ ಒಂದು ಕಡೆ ಹಿಂದಿ ವಾಲಗಳು, ತಮಿಳರು, ತೆಲುಗರು ಎಲ್ಲ ಬಂದು ಕುತ್ಕೊಂಡು ಎಲ್ಲ ಗಬೆ ಬಿಡಿಸ್ತಾವ್ರೆ. ಹಾಗಾಗಿ ಮೊನ್ನೆ ಅದು ಯಾರೋ ಎಂ ಬಿ ಪಾಟೀಲ್ ಅವರು ಇನ್ನೂ ಒಂದಷ್ಟು ರೈತರ ಜಮೀನು ಕಿತ್ಕೊಂಡು ಎಲ್ಲ ಪರಭಾಷೆಗೆ ಮಾರ್ಬೇಡ ಅಂತ ಸಜ್ಜಾಗ್ಬಿಟ್ಟಿದ್ರು. ಹಾಗಾಗಿ ನಾನು ಹೋರಾಟಕ್ಕೆ ಹೋಗಿದ್ದೆ ರೈತರ ಪರವಾಗಿ, ಉಳಿಸಪ್ಪ ಸಾಕು, ಎಲ್ಲ ಪರಶಾಗ ಪರಭಾಷಿಕರೆಲ್ಲ ಬಂದು ನಮ್ಮ ಕನ್ನಡಿಗರನ್ನ ಎದೆ ಮೇಲೆ ಚಪ್ಪಲಿ ಹೇಳಕ್ ಮೊದಲು ನೀವು ರಾಜಕಾರಣಿಗಳು ಎಚ್ಚೆತ್ಕೊಳ್ಳಿ ಅಂತೇಳಿ ಒಂದು ಹೋರಾಟ ದೊಡ್ಡ ಮಟ್ಟದಲ್ಲಿ ಆನೇಕಲ್ ನಗರದಲ್ಲಿ ಆಯಿತು. ಹಾಗಾಗಿ ಆ ಕನ್ನಡ ನಮ್ಮ ರೈತರ ಪರವಾಗಿ ಆ ಭೂಮಿ ಉಳಿಸಬೇಕಾಗಿ ನಾವು ಎಂಥ ಸಮಯದಲ್ಲೂ ನಾವು ರೈತರ ಪರವಾಗಿರ್ತೀವಿ ಅನ್ನೋದು ಶಿವರಾಮೇಗೌಡರ ರಕ್ಷಣಾ ವೇದಿಕೆ ಬೆಂಬಲವಾಗಿ ಕೊಟ್ವಿ. ತದನಂತರ ಒಂದಷ್ಟು ರಾಜಕಾರಣಿಗಳು ಏನೋ ಒಂದಷ್ಟು ಯಾವ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಇವ್ರನ್ನ ಯಾರು ನಂಬಾಗಿಲ್ಲ, ಇವ್ರು ಯಾರು ಕನ್ನಡ ಉಳಿಸಲ್ಲ, ಇವ್ರು ಇವರು ತೆವಳು ತೀರ್ಸ್ಕೊಳಕ್ ಮಾತ್ರ ರಾಜಕಾರಣ ಮಾಡ್ತಾರೆ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸತತವಾಗಿ ಸತ್ಯ, ಧರ್ಮ, ನ್ಯಾಯ ಪರವಾಗಿ ಹೋರಾಡಬೇಕಾಗಿದೆ. ಯಾಕೆ ಹೋರಾಡಬೇಕಾಗಿದೆ ಅಂದ್ರೆ, ಇಲ್ಲಿ ನಮ್ಮ ಭಾಷೆಗೆ ಧಕ್ಕೆ ಆಗ್ತಾ ಇರ್ತದೆ. ಏನು ಇಲ್ಲಿಂದ ಚಂದಾಪುರದಿಂದ ಆನೇಕಲ್ಲು ಹೋದ್ರೆ ಯಾವುದೇ ಬೋರ್ಡ್ಗಳು ಮಲಯಾಳಿನೂ ಹಾಕ್ಬಿಟ್ಟಿರ್ತಾರೆ ಮುಂಡವು. ಏ ಎಲ್ಲ ಅವನಿಗೇನು ಬರಲ್ಲ, ಯಾವನ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹಿಂದಿನಾಗ ಮಾತಾಡೋ ಅಂತಾನೆ. ನಾವೆಲ್ಲ ಹೋಗ್ಬೇಕು? ನಾವೇನಾರ ಹೆಚ್ಚು ಕಮ್ಮಿ ಅದು ಈ ಗುಜರಾತು ಬೇರೆ ಕಡೆ ಹೋಗ್ಬೇಕಾ ನಾವು? ನಾವು ಅಲ್ಲಿ ಬಾಳ ಮಾಡೋಕ್ಕಾಗತ್ತಾ? ನಾವೆಲ್ಲರೂ ಒಪ್ಕೊಂಡ್ಬಿಡ್ತೀವಿ, ಅಣ್ಣ ತಮ್ಮಂದು ತಡಿಯಪ್ಪ ಬರಲಿ ಅಂತ ಪ್ರೀತಿಯಿಂದ. ಆದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಹಾಗಾಗಿ ಎಚ್ಚೆತ್ಕೊಬೇಕಾಗ್ತದೆ. ನಾವೆಲ್ಲ ಎಲ್ಲ ನಮ್ಮ ಯುವಕರು ಒಗ್ಗಟ್ಟಾಗಬೇಕಾಗ್ತದೆ. ಇವರಿಗೆಲ್ಲ ನಮ್ಮ ಕರುನಾಡು, ಇದು ನನ್ನ ತಾಯ್ನಾಡು, ಇಲ್ಲಿ ನಿನಗೆ ಅವಕಾಶ ಏನು ಕೆಲಸ ಮಾಡಲಿಕ್ಕೆ ಕೆಲಸ ಬೇಕು, ದುಡ್ಡು ಬೇಕು, ಇಲ್ಲಿ ನೆಲ ಜಲ ಭಾಷೆ ಎಲ್ಲವನ್ನ ಈ ತಾಯಿ ನಾಡಲ್ಲಿ ನಿಮ್ಗೆ ಕೊಡ್ತದೆ. ಆದರೆ ನಿಮ್ಮ ಕನ್ನಡ ಭಾಷೆ ಬೇಡಲ್ಲ. ನಾನು ಕೇಳೋದು, ನಿಮ್ಮನ್ನೇನು ಕರೆದಿದ್ವಾ ನಾವು ಇಲ್ಲಿ ಕೆಲಸ ಮಾಡಿ ಅಂತ? ಇವ್ಯಾವ ಕಿತ್ತೋಗಿರೋ ರಾಜಕಾರಣಿಗಳು ಇಂಡಸ್ಟ್ರಿಯಲ್ಲಿ ಅದು ಇದು ಅಂತ ಮಾಡಿ ಕನ್ನಡಿಗರು ಕೊಡಲ್ಲ.
ಬೇರೆ ಯಾರ್ಯಾರೋ ಕೊಡ್ತಾರೆ. ನಾವು ಈ ಏನು ಇಷ್ಟು ನಮ್ಮ ಬೊಮ್ಮಸಂದ್ರ ಎಲ್ಲ ಇಂಡಸ್ಟ್ರಿಯಲ್ ಇದೆಯಲ್ಲ, ಬಹಳ ಎಚ್ಚೆತ್ಕೊಂಡು ಸಜ್ಜಾಗಬೇಕಾಗ್ತದೆ, ಸೇನಾನಿಗಳಾಗಬೇಕಾಗ್ತದೆ. ಇವರಿಗೆಲ್ಲ ಗಂಟು ಮೂಟೆ ಕಟ್ಟಿ ಕನ್ನಡ ಮಾತಾಡು, ಕನ್ನಡಿಗೆ ಗೌರವ ಕೊಡು, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡಬೇಕು ಅಂತೇಳಿ ನೀವೆಲ್ಲರೂ ಸಜ್ಜಾಗಬೇಕಾಗ್ತದೆ, ಸೇನಾನಿಗಳಾಗಬೇಕಾಗ್ತದೆ. ಹಾಗಾಗಿ ಆ ಪಟ್ಟವನ್ನ ತಾಲೂಕು ಅಧ್ಯಕ್ಷರಾದ ಕನ್ನಡ ಮರಿ ಏನು ವಹಿಸ್ಕೊಳ್ಳಿ ಅಂತೇಳಿ ನಮ್ಮ ಮಂಜುನಾಥರು ತಾಲೂಕು ಅಧ್ಯಕ್ಷರಾಗಿದ್ದರು. ತದನಂತರ ಅವ್ರಿಗೆ ನಾವು ತಾಲೂಕು ಅಧ್ಯಕ್ಷರಾಗಿ ನಮ್ಮ ಶಿವರಾಮೇಗೌಡರ ನೇತೃತ್ವದಲ್ಲಿ ಅವ್ರಿಗೆ ಘೋಷಣೆ ಆಗಿದೆ. ನಾವು ಅವರಿಗೆಲ್ಲ ನಾವು ನಮ್ಮ ಪದಾಧಿಕಾರಿಗಳೆಲ್ಲರೂ ನಾವು ಕನ್ನಡ ಕನ್ನಡಿಗೋಸ್ಕರ ನಮ್ಮ ಉಳಿಗಾಗಿ ನಾವೇನು ಹೋರಾಟ ಮಾಡಬೇಕಾಗುತ್ತೆ. ಯಾವುದೋ ಒಂದು ಫ್ಯಾಕ್ಟ್ರಿಲಿ ನಾವು ಕೆಲಸ ಮಾಡಿದ್ರೆ ಏನಂತಾರೆ ಅಂದರೆ, ನಮ್ಮನ್ನು ಯಾವ ರೀತಿ ನೋಡ್ತಾರೆ ಅಂದರೆ, ಯಾವುದೋ ಎಲ್ಲೋ ಒಂದು ಪಾಕಿಸ್ತಾನದಿಂದ ಬಂದಾಗ ನೋಡ್ದಂಗೆ ನೋಡ್ತಾರೆ. ಅವರು ಬಂದಿರೋ ತಮಿಳುನಾಡು, ಆಂಧ್ರ, ಮಲಯಾಳಿ ಎಲ್ಲೆಲ್ಲಿಂದ ಬಂದಿರ್ತಾರೆ, ಕೇರಳ ಯಾವ್ಯಾವ ಬಂದಿರ್ತಾರೆ. ಆದರೆ ನಾವು ಎಂಥ ದುರಂತ ನೋಡ್ರಿ. ಹಾಗಾಗಿ ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರೇನು ಗೊತ್ತಾ ಭಯ ಪಡೋದು ಈ ಶಲ್ಯಕ್ಕೆ, ಈ ಶಲ್ಯಗೆ ಅಷ್ಟು ತಾಕತ್ತೈತೆ ಅಂತ, ಆ ಶಲ್ಯಕ್ಕೆ ಅಷ್ಟು ತಾಕತ್ತೈತೆ. ಕನ್ನಡ ಸಂಘಟನೆ ಅದು ಶಿವರಾಮೇಗೌಡರ ಸಂಘಟನೆಗೆ ಅಷ್ಟು ಬೆಲೆ ಐತೆ ಅಂತ. ಹಾಗಾಗಿ ನಾವು ಯುವಕರು, ನಾವಿದೆಲ್ಲ ಯುವಕರು ಇನ್ನು ಮುಂದೆ ಆದರೂ ಕನ್ನಡ ನಾಡು ನುಡಿ ಭಾಷೆನ ಉಳಿಸೇ ಹೋದರೆ ಮುಂದೆ ಬಹಳ ಅನಾಹುತ ಆಗುತ್ತೆ. ನಮ್ಮ ಮಕ್ಕಳು ಮೊಮ್ಮಕ್ಕಳು ಏನು ಅವರು ಗುಲಾಮರಾಗಬೇಕಾಗ್ತದೆ. ಮೊದಲು ಅದೇನೋ ನಮ್ಮ ದೇಶಕ್ಕೆ ಯಾರೋ ಇದ್ರಲ್ಲ, ಹಾಗಾಗಿ ನಾವು ನಮ್ಮ ಕರ್ನಾಟಕನ ಮಾರ್ಕೋಬೇಕಾಗ್ತದೆ. ಹಾಗಾಗಿ ನಾವು ಕೆಲವು ಇಂಡಸ್ಟ್ರಿಯಲ್ಗಳಲ್ಲಿ ಬ ನಮಗೆ ಆನೇಕಲ್ ತಾಲೂಕಲ್ಲಿ ಭಾಳ ತೊಂದರೆ ಇದೆ. ಯಾರು ನೋಡಲಿ ಕನ್ನಡಿಗರ ಮೇಲೆ ದಬ್ಬಾಳಿಕೆ. ಆ ಬ್ಯಾಂಕಲ್ಲಿ ಅದು ಯಾವುದೋ ಆ ಹೆಣ್ಮಗಳು, ಆ ಹೆಣ್ಮಗಳು ಆ ದರ್ಪದಿಂದ ಮಾತಾಡಿದ್ರು. ಆ ಅದು ಅದಾದಮೇಲೆ ಒಂದಷ್ಟು ಫ್ಯಾಕ್ಟ್ರಿಗಳಲ್ಲಿ ಅವರವ್ರು ಏನು ಕನ್ನಡ ಸಲ್ಲೆ ಹಾಕೊಂಡು ಹೋಗ್ಬಾರ್ದು, ಕನ್ನಡ ರಾಜ್ಯೋತ್ಸವ ಮಾಡಬಾರ್ದು, ಏನು ಇವ್ರೇನು ಎಲ್ಲಿದ್ದಾರೆ ಅಂತ. ಹಾಗಾಗಿ ನೀವೆಲ್ಲ ಎಚ್ಚೆತ್ಕೊಂಡು ಸಂಘಟನೆಗೆ ನೀವು ಮುಖ್ಯವಾಗಿ ಏನು ಕಾರ್ಮಿಕರಿದ್ದೀರಿ, ಯುವಕರಿದ್ದೀರಿ, ರಕ್ಷಣಾ ವೇದಿಕೆಗೆ ನೀವು ಬೆಂಬಲವಾಗಿರಿ. ನಿಮ್ಮ ಬೆಂಬಲವಾಗಿ ಇಡೀ ರಾಜ್ಯ ಇರುತ್ತೆ, ಇಡೀ ರಾಜ್ಯ ಅಧ್ಯಕ್ಷರು ನಿಮ್ಮ ಬೆಂಬಲವಾಗಿರ್ತಾರೆ.
ಯಾಕಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಗೆ ನೀವು ಸೇರಬೇಕು, ಆ ಸಿದ್ಧಾಂತಗಳಡಿಯಲ್ಲಿ ಕೆಲಸ ಮಾಡಬೇಕು. ಎಲ್ಲ ಕೆಲಸ ಇರ್ತದೆ, ಎಲ್ಲ ಕೆಲಸ ಕಾರ್ಯ ಮಾಡಿದ್ರೆ ಅವರ ಸಂಸಾರ ಅವ್ರು ಇಟ್ಕೋತಾರೆ. ಸೊ ಸಮಯ ಬಂದಾಗ ನಾವು ಒಂದಷ್ಟು ಕಾಲಾವಕಾಶಗಳನ್ನು ಸಂಘಟನೆಗೆ ಕೊಡಿ. ಸಂಘಟನೆಗೆ ಸೇರಾದಂಥ ಸೇರಾದ ಮೇಲೆ ಒಂದಷ್ಟು ಪೋಸ್ಟ್ಗಳು ಅದು ಇದು ನಮ್ಮ ತಾಲೂಕು ಅಧ್ಯಕ್ಷರಿಂದ ಇನ್ನೂ ಏನು ಉಳಿದಷ್ಟು ಕೊಡ್ತಾರೆ. ನನಗೂ ನಾನೇನು ನಮ್ಮ ರಾಜ್ಯಾಧ್ಯಕ್ಷರು, ನಾನೇನು ರಾಜ್ಯ ಉಪಾಧ್ಯಕ್ಷ ಏನು ಮಾಡಲಿಲ್ಲ, ಆನೇಕಲ್ ಅಧ್ಯಕ್ಷ ಮಾಡಿದರು ಅಲ್ವಾ ಗುರುಗಳೇ? ಆನೇಕಲ್ ಅಧ್ಯಕ್ಷ ಮಾಡಿದ್ರು ಅಷ್ಟೇ, ಆನೇಕಲ್ ಅಧ್ಯಕ್ಷರು. ಅದಾದ ಮೇಲೆ ತಾಲೂಕು ಅಧ್ಯಕ್ಷರು, ತಾಲೂಕು ಅಧ್ಯಕ್ಷ ಆದಮೇಲೆ ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷ ಆದಮೇಲೆ ನನಗೆ ಬೇಡ ಹಣ ಬೇಡ ನಿಮ್ಮ ಜೊತೆ ಇರ್ತೀನಿ ಅಂದರು. ಗದಗ ಪುಟ್ಟರಾಜು ಗವಾಯಿ ಮಠದಲ್ಲಿ ನನ್ನ ಘೋಷಣೆ ಮಾಡಿದ್ರು. ಹಾಗಾಗಿ ನಾನು ನಮ್ಮ ತಂದೆ ಸಮಾನರಂಥ ಶಿವರಾಮೇಗೌಡರಿಗೆ ಯಾವತ್ತೂ ಚಿರುಣಿ ಆಗಿರ್ತೀನಿ. ನಾನೊಬ್ಬ ಕಾರ್ಯಕರ್ತ ಆಗಿರ್ತೀನಿ, ಪರವಾಗಿಲ್ಲ. ಆದರೂ ಕನ್ನಡದ ವಿಚಾರ ತೊಂದರೆ ಆಗ್ತದೆ. ಇಲ್ಲಿ ನಮ್ಮ ಜಾಸ್ತಿ ಇಂಡಸ್ಟ್ರಿಯಲ್ ಏರಿಯಾದಿಂದ ನೀವು ಭಾಳ ಒತ್ತು ಕೊಡಬೇಕು. ನಮ್ಮ ತಾಲೂಕಿಗೆ ಭಾಳ ದಬ್ಬಾಳಿಕೆ ಆಗ್ತದೆ. ಇಲ್ಲಿ ನಾವು ನೋಡ್ತಾನೆ ಇರ್ತೀವಿ, ನಮ್ಮ ಕಾರ್ಮಿಕರಿಗೆ ಭಾಳ ದಬ್ಬಾಳಿಕೆ. ಇಡೀ ಫ್ಯಾಕ್ಟ್ರಿಗಳಲ್ಲಿ ಸಿಕ್ಕಾಪಟ್ಟೆ ಯಾವ ಬ್ಯಾಂಕು ಮತ್ತು ನಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಅದಾದಮೇಲೆ ಇವ್ಯಾವ ಬರ್ತಾರೆ ಇವರು, ನಮ್ಮ ನಾವು ಟ್ಯಾಕ್ಸ್ ಕಟ್ತೀವಲ್ಲ ಈ ಪೊಲೀಸರು, ಅವರು ಏನೋ ಒಂದಷ್ಟು ಏನೋ ಮೋಸ್ಟ್ಲಿ ದುಡ್ಡು ಗಿಡ್ಡು ಏನೋ ಹಾಕ್ಬಿಡ್ತಾರೆ ಫ್ಯಾಕ್ಟ್ರಿಗಳವರು. ಅವ್ರಿಗೆ ಭಾಳ ಇಂಪ್ಲುಯೆನ್ಸ್, ಏನು ಮಾತಾಡ್ರೆ ಲಾಠಿ ಎತ್ಕೊಂಡ್ಬಂದ್ಬಿಡ್ತಾರೆ. ಲಾಠಿ ಎತ್ಕೊಂಡ್ಬಂದ್ಬಿಟ್ಟು ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆ. ಯಾಕಂದರೆ ಅಲ್ಲಿ ಮೋಸ್ಟ್ಲಿ ಫ್ಯಾಕ್ಟ್ರಿಗಳವರು ಒಂದಷ್ಟು ದುಡ್ಡು ಗಿಡ್ಡು ಕೊಟ್ಟಾಗ ನಮ್ಮ ನಮ್ಮ ಪೊಲೀಸರು ಅವ್ರ ಕಡೆ ನಾವು ಬಿಡ್ತಾರೆ. ತಡಿಯಪ್ಪ, ಏನು ಸಮಸ್ಯೆ, ಅವ್ರ ಸಮಸ್ಯೆ ಏನು, ಯಾಕೆ ಆಗ್ತಾ ಇದೆ, ತಡಿಯಪ್ಪ ನಾವು ಕರ್ನಾಟಕದಲ್ಲಿ ಕರ್ನಾಟಕದ ಪೊಲೀಸ್ ಅಂತ ಹೇಳ್ಕೊಂಡು ನಮಗೆ ಸಪೋರ್ಟ್ ಮಾಡಬೇಕು. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು. ಏನು ಎಚ್ಚೆತ್ಕೊಂಡು ಲಾಟಿಗೆ ಬೂಟಿಗೆ ಇವಕ್ಕೆಲ್ಲ ಯಾವತ್ತೂ ಎದುರ್ಕೋಬಾರ್ದು. ಪೊಲೀಸರಿಗೆಲ್ಲ ಯಾರಿಗೂ ಎದುರ್ಕೋಬಾರ್ದು. ಯಾಕೆ ಎದುರ್ಕೋಬೇಕು? ನಾವು ಕಾನೂನು ಕೈ ತಗೊಳ್ಳೋದಿಲ್ಲ, ನಾವು ಕುತ್ಕೊಂತೀವಿ, ನಮ್ಮ ಹಕ್ಕು, ನಮ್ಮ ನೆಲ ಜಲ ಭಾಷೆ ನಾವು ಉಳಿಸ್ಕೋಬೇಕು ಅಂತಂದ್ರೆ ನಾವು ಪ್ರತಿಭಟನೆ ಮಾಡಬೇಕು. ನೀವು ಕರೆಕ್ಟಾಗಿದ್ರೆ ನಾವು ಯಾಕೆ ಪ್ರತಿಭಟನೆ ಮಾಡ್ತೀವಿ? ನಮ್ಮ ಕನ್ನಡಿಗರ ಅನ್ಯಾಯ ಆಗ್ತದೆ ಅಂದರೆ ನೀವು ಹೋಗಿ ಅಲ್ಲಿ ಒದ್ದು ಒಳಗಡೆ ಹಾಕಬೇಕು. ಯಾರು ಆ ಫ್ಯಾಕ್ಟ್ರಿ ಇನ್ಚಾರ್ಜು ಮತ್ತು ಏನಾರ ಬೇರೆ ಯಾರಾದರೂ ಯೂನಿಯನ್ಗಳಿದ್ರೆ ಅವ್ರು ನೋಡಿಕೊಂಡು ನಮ್ಮ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಆಗ್ತದೆ ಅಂದರೆ ನೀವು ಸರಿ ಮಾಡಬೇಕು. ರಾಜಕಾರಣಿಗಳು ಯಾರು ಸರಿ ಮಾಡಲ್ಲ.
ಯಾರೂ ಮಾಡಲ್ಲ. ಹಾಗಾಗಿ ನಾವು ಸಂಘಟಿತರಾಗಬೇಕು. ನಮ್ಮ ಸಂಘಟನೆ ನೀವೆಷ್ಟು ಬಲಪಡಿಸ್ತೀರಾ, ನೀವು ನಮ್ಮ ಕನ್ನಡ ಮರಿ ಜೊತೆ ನಿಂತ್ಕೋತೀರಾ, ನಾವು ಮತ್ತಷ್ಟು ನಿಮ್ಮ ಜೊತೆ ಇರ್ತೀವಿ. ದಯವಿಟ್ಟು ಪದಾಧಿಕಾರಿಗಳು, ನಾವು ಹಳಬರು ಸಾಕಷ್ಟು ಹೋರಾಟ ಮಾಡಿದ್ವಿ. ನಮ್ಮ ಜೊತೆ ಹಳಬರಿದ್ದಾರೆ, ನಮ್ಮ ಸುನಿಲ್, ಮಹೇಶು, ನನ್ನ ಗೆಳೆಯ ಹೆಸರು ಹೇಳಿಕೊಂಡ್ರೆ ಪ್ರಕಾಶ್ ಬೇಜನು, ನಮ್ಮ ಆನೇಕಲ್ ನಗರಾಧ್ಯಕ್ಷರು ಆನಂದರು ಎಲ್ಲ ಬಂದಿದ್ದಾರೆ. ಆದರೆ ಸಾಕಷ್ಟು ಹೋರಾಟ ಮಾಡ್ಕೊಂಡಿದ್ದೀವಿ. ಹತ್ತು ಜನ ಆಗಲಿ, ಇಪ್ಪತ್ತು ಜನ ಆಗಲಿ, ನಾವು ಹತ್ತು ಜನ ಇಪ್ಪತ್ತು ಜನ ಹೋದರೆ ಪೊಲೀಸರು ಈಸಿ ಎಳೆದು ಒಳಗಡೆ ಹಾಕ್ಬಿಡ್ತಾರೆ ಅಂತ. ಹಾಗಾಗಿ ನಾವು ಒಂದು ಹೋರಾಟ ಅಂದರೆ ಒಂದು ಐನೂರು ಜನ ಇದ್ದಾಗ ಪೊಲೀಸರು ಸ್ವಲ್ಪ ಹಿಂದೇಟ್ ಹಾಕ್ತಾರೆ, ಓ ಏನೋ ಇದೆ ಅಂತ. ಹಾಗಾಗಿ ಸಂಘಟಿತರಾಗಿ ಸಂಘಟನೆ ಮಾಡಿ, ಸಂಘಟನೆ ಮಾಡೋ ಜೊತೆಗೆ ನಮ್ಮ ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ನೂತನ ಅಧ್ಯಕ್ಷರಿಗೆ ಒಳ್ಳೆಯದಾಗಲಿ. ಬಂದಂಥ ಸಮನ್ವಯ ಸಮಿತಿಯ ಎಲ್ಲ ನನ್ನ ಪ್ರೀತಿಯ ಅಣ್ತಮ್ಮಂದ್ರಿಗೆ ಒಳ್ಳೆಯದಾಗಲಿ. ಬಂದಂಥ ಎಲ್ಲ ನನ್ನ ಪ್ರೀತಿಯ ಮಿತ್ರರಿಗೆ, ಸೇರ್ಪಡೆ ಆದಂಥ ಸೇರ್ಪಡೆ ಆಗುತ್ತಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರಿಗೆ ಒಳ್ಳೆಯದಾಗಲಿ. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ, ಮನೆಗೊಬ್ಬ ಧೀರ ಮುನ್ನುಗ್ಗಿ ಬಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲ ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಕನ್ನಡಿಗರಿಗೆ ಫಸ್ಟು ಅಭಿನಂದನೆ ಹೇಳುತ್ತಾ, ಏನು ನಮ್ಮ ಲೋಕೇಶ್ ಗೌಡರು ನಾನು ಇದೇ ರೀತಿ ಏನು ಸಂಘಟನೆ ಏನು ಬೇಡ ಅಂತ ಏನೋ ಓಡಾಡ್ಕೊಂಡು ಬೇರೆ ಹೋರಾಟಗಳಲ್ಲಿ ಪಾ ಪಾಲ್ಗೊಳ್ತಾ ಇದ್ದೆ. ಯಾವುದೇ ಸಂಘಟನೆಯಲ್ಲಿ ನಾನು ಗುರುತಿಸ್ಕೊಂಡಿರಲಿಲ್ಲ. ಇವರು ಅದನ್ನ ಅಬ್ಸರ್ವ್ ಮಾಡುತ್ತಾ, ನೀನು ನಮ್ಮ ಸಂಘಟನೆಗೆ ಬ ಹೆಚ್ಚಿನ ಬಲ ಕೊಡು, ಮತ್ತೆ ನೀನು ಏನು ನಿಮ್ಮ ನನ್ನ ಹೋರಾಟಗಳಿಗೆ ನೀನು ಬಲ ಕೊಟ್ರೆ ನಾನು ಮುಂದಿನ ದಿನಗಳಲ್ಲಿ ನೀನು ಒಳ್ಳೆ ಸ್ಥಾನಕ್ಕೆ ಹೋಗ್ತೀಯ ಅಂತ ನನಗೆ ಒಂದು ಮಾತನ್ನು ಹೇಳಿದ್ರು. ನಾನು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಹೋರಾಟ ಆಗಲಿ ಎಲ್ಲ ಏನು ನಮ್ಮ ಆನೇಕಲ್ಲಿಂದ ಮುಂಚೂಣಿಯಲ್ಲಿ ಇರ್ತಾ ಇದ್ವಿ. ಅದೇ ತರ ಈಗ ನಮ್ಮ ಮರಿಯಪ್ಪರು ಏನು ನಮ್ಮ ಮುನಿಕೃಷ್ಣ ಮತ್ತೆ ಕನ್ನಡದ ಮರಿ ಅಂದ್ಬಿಟ್ಟು ಅವರು ಅವ್ರಿಗೆ ಆಗ್ಲಿಂದನೂ ಏನು ಹೋರಾಟಕ್ಕೆ ಏನು ಬಂದ್ರು ಅವಾಗ್ಲಿಂದನೂ ಕನ್ನಡದ ಮರಿ ಅಂತ ಒಂದು ಬಿರುದು ಕೊಟ್ಟಿದ್ದಾರೆ. ಅದನ್ನ ಗುರುತಿಸಿ ಏನು ನಮ್ಮ ರಾಜ್ಯಾಧ್ಯಕ್ಷ ಉಪಾಧ್ಯಕ್ಷರು ಲೋಕೇಶ್ ಗೌಡರು ಈ ತಾಲೂಕಾ ಅಧ್ಯಕ್ಷರನ್ನು ಮಾಡಿದ್ದಾರೆ. ಅವರಿಗೆ ಯಾವ ರೀತಿ ನನಗೆ ಯಾವ ರೀತಿ ಬೆಂಬಲ ಕೊಟ್ರಿ ಅದೇ ರೀತಿ ಬೆಂಬಲ ಕೊಟ್ಟು ಅವರನ್ನು ಮುಂದೆ ಮುಂದಿನ ದಿನಗಳಲ್ಲಿ ಒಳ್ಳೆ ಹೋರಾಟಗಾರನಾಗಿ ಮಾಡಿ ನಮ್ಮ ಜನಗಳಿಗೆ ಯಥೇಚ್ಛವಾಗಿ ಒಳ್ಳೆ ಸೌಲಭ್ಯ ಸೌಲಭ್ಯಗಳನ್ನು ಕೊಡಲಿ. ಮತ್ತೆ ಏನು ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮನ್ವಯ ಸಮಿತಿ ಎಲ್ಲ ಬೆಂಗಳೂರು ಜಿಲ್ಲಾ ಮತ್ತೆ ರಾಜ್ಯ ಆ, ಪದಾಧಿಕಾರಿಗಳು ಎಲ್ಲ ಏನು ಬಂದಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಏನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಎಲ್ರಿಗೂ ನಾನು ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಆಯೋಜನೆ ಮಾಡಿದಂಥ ನಮ್ಮ ರಾಜ್ಯ ಉಪಾಧ್ಯಕ್ಷರಂಥ ಲೋಕೇಶ್ ಗೌಡರಿಗೂ ಮತ್ತು ಅವರ ತಂಡದವರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಾನು ಸ್ವಲ್ಪ ತಡವಾಗಿ ಬಂದೆ ಅಂದರೆ ಯಾರೋ ಸ್ವಲ್ಪ ನಮ್ಮ ಅದ್- ರಾಜ್ಯಾಧ್ಯಕ್ಷರು ಚೆನ್ನಾಗಿರಲಿ ಅಂತ ಅವ್ರು ಆಯುರ್ವೇದಕ್ಕೆ ಎಣ್ಣೆಯಲ್ಲಿ ಸ್ವಲ್ಪ ನನಗೆ ಮಸಾಜ್ ಮಾಡಿಸಿದ್ದಾರೆ. ಸ್ವಲ್ಪ ಅಲ್ಲಿಂದ ಬರೋದು ತಡ ಆಯ್ತು ನನಗೆ. ಇವತ್ತಿನ ದಿವಸ ಸಂಘಟನೆ ಇಂಥ ಕಾರ್ಯಕ್ರಮಗಳು ಎಲ್ಲ ಅಭಿಮಾನದಲ್ಲಿ ಒಂದಷ್ಟು ಜನ ಪ್ರೀತಿಯಿಂದ ಬಂದಿರೋರು, ನಿಜವಾಗ್ಲೂ ಕನ್ನಡದ ಕಾಳಜಿ ಇಟ್ಕೊಂಡು ಬಂದಿರೋರು ಮತ್ತು ಇನ್ನೊಂದಷ್ಟು ಏನಿದು ಕಾರ್ಯಕ್ರಮ ಅಂತ ತಿಳ್ಕೋಬೇಕು ಅಂತ ಬಂದಿರೋರು, ನಿಮ್ಮೆಲ್ರಿಗೂ ನಾವು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಈ ಸಂಘಟನೆ ಬೇಕು ಅನ್ನೋದನ್ನು ಮೊದಲು ತಿಳ್ಕೋಬೇಕು. ಇವತ್ತೆಲ್ಲ ರಾಜ್ಯದಲ್ಲಿ ನೋಡ್ತೀರಾ, ಸಾಮಾಜಿಕ ಕಳಕಳಿಗೆ ನೀವು ಆಯ್ಕೆ ಮಾಡಿದಂಥ ಜನಪ್ರತಿನಿಧಿಗಳು ನಿಮ್ಮ ಜೊತೆ ಬರೋದಿಲ್ಲ ಬೀದಿಗೆ. ಯಾರಿಗೋ ಏನೋ ಒಂದು ತೊಂದರೆ ಆದರೆ ಈ ರಾಜ್ಯವನ್ನು ಪ್ರತಿನಿಧಿಸಕ್ಕಂಥ ಯಾವುದೇ ಪ್ರಭಾವಿ ವ್ಯಕ್ತಿಗಳು ನಮ್ಮ ಜೊತೆ ಬಂದು ನಿಂತ್ಕೊಳ್ಳೋದಿಲ್ಲ. ಏನಾದರೂ ನಿಮ್ಮ ಸಾಮಾಜಿಕ ಅನ್ಯಾಯಗಳಿಗೆ ನ್ಯಾಯವನ್ನು ಕೊಡಿಸೋಂಥ ಶಕ್ತಿ ಏನಾದರೂ ಇದ್ರೆ ಇಂಥ ಜನಪರ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರಿಂದ ಮಾತ್ರ ಅನ್ನೋದನ್ನ ಮೊದಲು ನೀವು ತಿಳ್ಕೋಬೇಕು. ನಿಮ್ಗೇನೋ ತೊಂದರೆ ಆದರೆ ನಮ್ಮ ಎಮ್ ಎಲ್ ಎ ಇದ್ದಾನೆ ಅಂತ ನೀವು ಫೋನ್ ಮಾಡಲ್ಲ, ಇಲ್ಲ ಯಾವುದೋ ಮಿನಿಸ್ಟರ್ ಇದ್ದಾನೆ ಅಂತ ಅವನು ಫೋನ್ ಮಾಡಲ್ಲ. ನನಗೆ ಹಿಂಗೆ ಅನ್ಯಾಯ ಆಗಿದೆ ಬನ್ರಿ ನೀವು ಅಂತ ಕರೆಯೋದೇ ಒಂದು ಕನ್ನಡ ಪರ ಸಂಘಟನೆಗಳನ್ನ ಮಾತ್ರ. ಅದಕ್ಕೆ ಅನೇಕ ಉದಾಹರಣೆಗಳು ನೋಡ್ತಾ ಇದ್ದೀರಾ, ಹೆಂಗೆ ನಮ್ಮ ಸಂಸ್ಕೃತಿ ರಾಜ್ಯದಲ್ಲಿ ನಮ್ಮ ಸಂಸ್ಕಾರಗಳನ್ನ ನಾಶ ಮಾಡಿದ್ದೀವಿ. ಒಂದು ಕಡೆ ನಮ್ಮ ಜನಪದ ಸಂಸ್ಕೃತಿಗಳು ಹಾಳಾಗೋಗಿ ನಶಿಸ್ ನಶಿಸ್ತಾ ಇದ್ದೀವಿ, ಇನ್ನೊಂದು ಕಡೆ ನಮ್ಮ ಭಾಷೆಯನ್ನ ಕೊಂದಾಕೋತಾ ಇದ್ದೀವಿ. ಬಹಳಷ್ಟು ಜನಕ್ಕೆ ಇವತ್ತಿನ ವಾಸ್ತವ ಸ್ಥಿತಿಯಲ್ಲಿ ಕನ್ನಡದ ಭಾಷೆಯನ್ನ ಕಲಿತ್ರೆ, ಕನ್ನಡದಲ್ಲಿ ವ್ಯಾಸಂಗ ಮಾಡಿದ್ರೆ, ಕನ್ನಡದಲ್ಲಿ ಶಿಕ್ಷಣ ತಗೊಂಡ್ರೆ ನಮಗೆ ಬದುಕಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ ಮಕ್ಕಳು ಅವನು ಹಳ್ಳಿ ಹೈದನೇ ಆಗಿರಲಿ, ಇಲ್ಲ ಕುಗ್ರಾಮದಲ್ಲಿರಲಿ, ಇಲ್ಲ ಯಾವುದೇ ಕೆಳ ಹಂತದಲ್ಲಿರಲಿ, ನನ್ನ ಮಗ ಇಂಗ್ಲೀಷ್ ಹೋದ್ರೆ ಅವ್ನಿಗೆ ಅನ್ನ ಸಿಗತ್ತೆ, ಆದ್ರಿಂದ ಇಂಗ್ಲೀಷ್ ಮೀಡಿಯಮೇ ಸೇರಿಸ್ಬೇಕು ಅಂತ ಒಂದು ದೊಡ್ಡ ಅಸ್ಮಿತೆಯನ್ನು ತಗೊಂಡು ನಮ್ಮ ಕನ್ನಡದ ಅಸ್ಮಿತೆಯನ್ನು ನಾವು ನಾಶ ಮಾಡ್ಕೋತಾ ಇದ್ದೀವಿ. ಒಂದ್ ಕಡೆ ಶಿಕ್ಷಣದಲ್ಲಿ ಕನ್ನಡವನ್ನ ಕೊಂದಾಕೊಂಡ್ಬಿಟ್ವಿ, ಇನ್ನೊಂದ್ ಕಡೆ ಉದ್ಯೋಗ, ನಮ್ಮ ರೈತರ ಭೂಮಿನ ತಗೊಂಡು ಇಲ್ಲಿ ಐಷಾರಾಮಿ, ವಿಪ್ರೋ, ಇನ್ಫೋಸಿಸ್, ಇನ್ನು ಬಾಷ್ ಅಂತ ಅನೇಕ ಸಂಸ್ಥೆಗಳು ಬಂದಿದೆ. ಏ ಇಲ್ಲಿ ಕಾರ್ಖಾನೆ ಬರುತ್ತೆ, ನಮ್ಮ ಭೂಮಿ ಕೊಡೋಣ, ನಮ್ಮವ್ರಿಗೆ ಉದ್ಯೋಗ ಬರುತ್ತೆ ಅಂತ ನಾವೆಲ್ಲ ನಮ್ಮ ಭೂಮಿ ಕಳ್ಕೊಂಡಿದ್ದೀವಿ. ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಇದ್ದ ಆನೇಕಲ್ ಇವತ್ತಿಲ್ಲ. ಅಭಿವೃದ್ಧಿ ಲಾಭ ಆಗ್ಬೇಕು, ಅಭಿವೃದ್ಧಿ ನಮಗೆ ನಾಶ ಆಗ್ಬಾರ್ದು. ಮೂಲ ಸೆಲೆಯಲ್ಲಿ ಇಲ್ಲಿ ವಾಸ ಮಾಡಿದವರು ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡ್ಕೊಂಬನ್ನಿ. ಬಾಷ್ ಅಂತ, ಇನ್ಫೋಸಿಸ್ ಅಂತ ಕಂಪ್ನಿಗಳಲ್ಲಿ ನಾವು ಮೂರನೇ ದರ್ಜೆಯವ್ರಿಗಿಂತ ಕೊನೆಯವರಾಗ್ಬಿಟ್ಟಿದ್ದೀವಿ ಸ್ಥಳೀಯರು.
ಈ ನೋವನ್ನು ಅಲ್ಲಿ ಹೋಗಿ ಅನುಭವಿಸಿದ್ರೆ ಮಾತ್ರ ಗೊತ್ತಾಗತ್ತೆ. ಶೇಕಡ ನೂರರಲ್ಲಿ ತೊಂಬತ್ತರಷ್ಟು ಪರರಾಜ್ಯದವರೇ ಉದ್ಯೋಗಿಗಳಿದ್ದಾರೆ. ಇನ್ನೆಲ್ಲಿ ಕನ್ನಡಿಗರ ಶಕ್ತಿ ಬೆಳೆಯುತ್ತೆ? ಇನ್ನೂ ಒಂದು, ಬಹಳಷ್ಟು ರಿಯಲ್ ಎಸ್ಟೇಟು ಜೋರು ಈ ಭಾಗದಲ್ಲಿ ಆಗಿದೆ ಅಂತ ಸಂತೋಷ ಪಡ್ತೀವಿ. ನೂರು ರೂಪಾಯಿ ಬೆಲೆ ಬೆಳೋದಕ್ಕೆ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಬೆಲೆ ಬಂದಿದೆ ಅಂತ ಸಂತೋಷ ಪಡ್ತೀವಿ. ನಮ್ಗೆ ಒಂದು ದಿನದ ಕೂಳಾಗತ್ತೆ. ಮುಂದಿನ ಜನಾಂಗವನ್ನು ನಾವು ಯೋಚನೆ ಮಾಡಿ ಮಾತಾಡೋದಾದ್ರೆ, ನಾವು ಕಟ್ಸಿರೋ ಅಪಾರ್ಟ್ಮೆಂಟ್ಗಳೆಲ್ಲ ಕನ್ನಡದ ವಿರೋಧಿಗಳ ಕೋಟೆಗಳಾಗಿದೆ. ಒಂದೊಂದು ಅಪಾರ್ಟ್ಮೆಂಟ್ಸ್ ಅಲ್ಲೂ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಮನೆಗಳಾಗಿದೆ. ದುರ್ಬೀನ್ ಹಾಕಿ ಹುಡುಕ್ಬೇಕು, ಒಂದು ಹತ್ತು ಪರ್ಸೆಂಟ್ ಕನ್ನಡದವರಿದ್ರೆ ಹೆಚ್ಚೆಚ್ಚು. ಇವತ್ತೇನೋ ಸ್ಥಳೀಯ ಎಮ್ ಎಲ್ ಎಗಳು, ಸ್ಥಳೀಯ ಶಾಸಕರು ಇದ್ದಾರೆ, ನಮ್ಮ ಇದ್ದಾರೆ ಅಂತ ನಾವು ಅಂತೀವಿ. ನಾಳೆ ಒಂದ್ ದಿವಸ ಇಲ್ಲಿನ ಸುತ್ತಮುತ್ತಲ ಕಾರ್ಖಾನೆಯಲ್ಲಿ ಕೆಲಸ ಮಾಡೋ ಉತ್ತರ ಭಾರತೀಯರು, ಈ ಕನ್ನಡ ವಿರೋಧಿ ಕೋಟೆಗಳಲ್ಲಿರ್ತಕ್ಕಂಥ ಅಪಾರ್ಟ್ಮೆಂಟ್ಗಳಿರ್ತಕ್ಕಂಥ ಉತ್ತರ ಭಾರತೀಯರು ಅವರೆಲ್ಲ ಒಂದಾಗಿ ನಿಂತ್ಕೊಂಡ್ರೆ ಪೊಲೀಸರು ಬಂದು ನಮ್ಮ ರಕ್ಷಣೆ ಇಲ್ಲ, ಅವರುಗಳು ಆಳ್ತಾ ಇರ್ತಾರೆ, ಇಂಥವ್ರನ್ನೆಲ್ಲ ಒದ್ದು ಒಳಗೆ ಹಾಕ್ರು ಅಂತಾರೆ. ಅದನ್ನ ಆಶ್ಚರ್ಯವಾಗಿ ನೋಡ್ಬೇಕಾಗಿಲ್ಲ, ಆಶ್ಚರ್ಯವಾಗಿ ನೋಡ್ಬೇಕಾಗಿಲ್ಲ. ಈ ದುರಂತಗಳಿಗೆ ಅಭಿವೃದ್ಧಿ ಅನ್ನೋದು ಮಾರಕನೂ ಆಗ್ತಾ ಇದೆ. ನಮ್ಮ ಭೂಮಿ, ನಮ್ಮ ತಾತನದ ಮುತ್ತಾತನ ಭೂಮಿ, ನಾವು ಕನ್ನಡಿಗರು. ಇವತ್ತು ನಾವು ಅಬ್ಬೆಪಾರಿಗಳ ಥರ ಯಾವ್ದಾದ್ರು ಅಪಾರ್ಟ್ಮೆಂಟ್ಗೆ ಎದೆ ತಟ್ಟೋಗಿ ಇನ್ನೆಲ್ಲರೂ ನಾವು ಅಂತ ನೋಡೋಣ. ಗೇಟ್ ಬಾಕ್ಲಿಂದ ಒದ್ದು ಒಳಗೆ ಹಾಕೊಂಡವ್ರಿಗೂ ಉತ್ತರ ಭಾರತ ಹಿಂದಿಯವನೇ ಇರ್ತಾನೆ. ನಮಗೆ ಸುಲಭವಾಗಿ ಹೋಗಿ ನೋಡೋಣ. ಮೂರ್ ಮೂರು ಸಾವಿರ, ನಾಲ್ಕು ನಾಲ್ಕು ಸಾವಿರ ಅಪಾರ್ಟ್ಮೆಂಟ್ ಮನೆಗಳು ಕಟ್ಟಿದ್ದಾರೆ. ಯಾವನ ಆಂಧ್ರದವ್ನು ರೆಡ್ಡಿ ಅಪಾರ್ಟ್ಮೆಂಟ್ ಮಾಡಿ ಕಟ್ಟಿರ್ತಾರೆ, ದುಡ್ಡು ಮಾಡ್ಕೊಳ್ಳೋನು ಅವನೇ, ಅಲ್ಲಿ ಬಂದು ವಾಸ ಮಾಡೋರು ಬೇರೆಯವರೇ. ನಮ್ಮವ್ರು ಎಷ್ಟು ಜನ ಇದ್ದೀವಿ? ಅದೇ ಮುರ್ಕನ್ ಮನೆ, ಇಲ್ಲ ಸ್ವಲ್ಪ ಯಾವ್ದೋ ದುಡ್ಡು ಗಿಡ್ಡು ಬಂದಿಲ್ಲ, ಒಂದಷ್ಟು ದೊಡ್ಡ ಮನೆ, ಒಂದಷ್ಟು ಶೋಕಿ ಮಾಡಕ್ಕೆ ಮೈ ಮೇಲೆ ಒಡವೆ ಹಾಕೊಂಡು ದೊಡ್ಡ ಕಾರ್ ಇಟ್ಕೊಂಡು ಒಂದಷ್ಟು ದಿವಸ ಓಡಾಡ್ಬಿಡ್ತೀವಿ. ಮುಂದಿನ ತಲೆಮಾರಿಗೆ ನಾವೇನು ಕೊಡ್ತೀವಿ? ನಮ್ಮ ಮಕ್ಕಳು ಮರಿಗಳು, ನಾವು ಹಿಂದಿನವ್ರನ್ನ ಮನೇಲಿ ಫೋಟೋ ಹಾಕಿ ಪೂಜೆ ಮಾಡ್ತೀವಿ. ಈ ಗುಣವನ್ನು ಬೆಳೆಸ್ಕೊಂಡ್ರೆ ಮುಂದಿನ ಮಕ್ಕಳು ನಮ್ಗೆ ಯಾಕೆ ಪೂಜೆ ಮಾಡ್ತಾರೆ? ಫೋಟೋ ಹಾಕ್ಬಿಟ್ಟು ದಿನನಿತ್ಯ ಕ್ಯಾಕರ್ಸ್ ಇರ್ತದೆ, ನಮ್ಮನ್ನೆಲ್ಲ ಹಾಳು ಮಾಡ್ಬಿಟ್ಟ ಇವನು ನಮ್ಮಪ್ಪ ನಮ್ಮ ಅಂತ. ಇವತ್ತು ತಮಾಷೆ ಕಾಣ್ಬೋದು, ನೋವುಗಳು ಹೇಳ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ನೀವೆಲ್ಲ ಜಾಗೃತರಾಗಬೇಕು. ಒಂದು ಕಡೆ ಭಾಷೆ, ಸಾಂಸ್ಕೃತಿಕ ನೆಲೆಗಟ್ಟು ಮತ್ತು ನಮ್ಮ ಅಸ್ತಿತ್ವ, ನಮ್ಮ ಅಸ್ಮಿತೆ. ಶಿಕ್ಷಣ ಕಳ್ಕೊಂಡಿದ್ದೀವಿ. ಕನ್ನಡದ ಶಿಕ್ಷಣದಲ್ಲಿ ಬಹಳಷ್ಟು ಇವತ್ತು ಇಂಗ್ಲೀಷ್ ಮೇಲೆ ಏನೋ ಮೊನ್ನೆ ಮುಖ್ಯಮಂತ್ರಿಗಳು ನಾನು ಮನವಿ ಕೊಟ್ಟು ಬಂದಿದ್ದೆ, ದ್ವಿಭಾಷಾ ಸೂತ್ರ ಒಂದೆಲ್ಲ ಕನ್ನಡ ಉಳಿಬೋದು ಅಂತ. ದ್ವಿಭಾಷಾ ಸೂತ್ರವನ್ನು ಸರ್ಕಾರ ಅನುಷ್ಠಾನಗೊಳಿಸೋದಕ್ಕೆ ಆಗ್ತಿದೆ. ಉದ್ಯೋಗದಲ್ಲಿ ಕನ್ನಡ, ಕನ್ನಡಿಗರಿಗೆ ಉದ್ಯೋಗ ಅಂದಾಗ ಆದೇಶ ಮಾಡಿಬಿಟ್ರು ಮುಖ್ಯಮಂತ್ರಿ, ಇವತ್ತು ನಾಳೆನೇ ಘೋಷಣೆ ಮಾಡ್ತೀವಿ ಅಂತ, ಸ್ಥಳೀಯರಿಗೆ ಎಂಬತ್ತರಷ್ಟು ಕೆಲಸ ಕೊಡಬೇಕು ಅಂತ. ಅದೆಷ್ಟು ಪ್ರಭಾವಿಗಳಿದ್ದಾರೆ ಕನ್ನಡ ವಿರೋಧಿಗಳು ಅಂದ್ರೆ, ಬೆಳಿಗ್ಗೆ ಅಷ್ಟರಲ್ಲಿ ಮುಖ್ಯಮಂತ್ರಿಗಳು ಅವ್ರು ಹಾಕಿದ್ದ ಸ್ಟೇಟಸ್ನ ಡಿಲೀಟ್ ಮಾಡ್ಕೊಂಡ್ರು, ಅಂದರೆ ತೆಗೆದಾಕಿದ್ರು. ನೂರಕ್ಕೆ ಎಂಬತ್ತರಷ್ಟು ಕನ್ನಡಿಗರಿಗೆ ಉದ್ಯೋಗ ಅಂದಾಗ ಯಾವನೊಬ್ಬ ಉದ್ಯಮಿ ಬಂದ ಎದುರಿಸ್ದ, ನಾವೆಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡ್ತೀವಿ, ನೀವು ಈ ಆದೇಶ ವಾಪಸ್ ತೆಗಿದರೆ, ಅದಕ್ಕೆ ಎದುರ್ಕೊಂಡು ತೆಗೆದ್ಬಿಟ್ರು ನಮ್ಮ ಮುಖ್ಯಮಂತ್ರಿಗಳು. ಇಲ್ಲ ಯಾವ ಒತ್ತಡಗಳು ಬಿತ್ತೋ ಏನೋ. ಬನ್ನಿ ಆರಾಧ್ಯರೇ, ಬನ್ನಿ, ಸ್ವಲ್ಪ ಜರಗ್ರ. ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಅಧ್ಯಕ್ಷರು ಆರ ಆರಾಧ್ಯ ಅವರು ಬಂದಿದ್ದಾರೆ. ಇಂಥ ಜ್ವಲಂತ ಸಮಸ್ಯೆಗಳು ಒಂದು ಕಡೆ ಆದರೆ, ಇತ್ತೀಚಿನ ಬೆಳವಣಿಗೆಗಳು ನೋಡಿ ಈ ಕಡೆ, ಅದು ಈ ಭಾಗದಲ್ಲಿ ಜಾಸ್ತಿ. ಒಬ್ಬ ಆಟೋ ಡ್ರೈವರ್ಗೆ ಒಬ್ಬ ಹಿಂದಿಯವಳು ಹೆಣ್ಣುಮಗಳು, ಅವಳಿಗೆ ಎಷ್ಟು ಮೀಟ್ರ್ ಇರಬೇಕು ಯೋಚನೆ ಮಾಡಿ, ರಸ್ತೆಯಲ್ಲಿ ಚಪ್ಪಲಿ ಬಿಚ್ಕೊಂಡು ನಾಯಿ ಹೊಡೆದಂಗೆ ಹೊಡಿತಾಳೆ. ಲೇ ಕನ್ನಡ ಮಾತಾಡಲ್ಲ, ಹಿಂದಿ ರಾಷ್ಟ್ರ ಭಾಷೆ ಮಾತಾಡಲೇ, ನೀನು ಹಿಂದಿನ ಅಂತ ಹೇಳುವಂಥ ದಬ್ಬಾಳಿಕೆಗಳು ಈ ಸುತ್ತಮುತ್ತಲೇ ಆಗಿದೆ. ಇನ್ನು ನಾಳೆ ಇದ್ರ ಪ್ರಭಾವ ಎಷ್ಟಿರುತ್ತೆ ಅಂತ ಯೋಚನೆ ಮಾಡಿ. ಎಲ್ಲೋ ಒಂದಷ್ಟು ಜನ ಒಂದಷ್ಟು ಈಗಿರ್ತಕ್ಕಂಥ ನಮ್ಮ ಆನೇಕಲ್ನ ತಂಡ ಯಾವುದೋ ಬ್ಯಾಂಕಲ್ಲಿ ಹಿಂದಿ ರಾಷ್ಟ್ರಭಾಷೆ ಕನ್ನಡ ಮಾತಾಡಲ್ಲ ಅಂತ ಮಾತಾಡೋಂಥ ಹೆಂಗಸ್ಗೆ ಬುದ್ಧಿ ಕಲಿಸಿದ್ದು ನಮ್ಮ ತಂಡ ಹೋಗಿದ್ದು, ಅದು ನಾನು ಅವತ್ತೇ ಪ್ರಶಂಸೆ ಮಾಡಿದೆ. ಎಷ್ಟು ವರ್ಷ ಮಾಡ್ಬೋದು ಅವರು? ಜವಾಬ್ದಾರಿ ನಿಮ್ಮಗಳ ಮೇಲೂ ಇದೆಯಲ್ವಾ? ಆದ್ರಿಂದ ಇವತ್ತಿನ ಸಭೆಗೆ ಬಂದಾಗ ಇಂಥದನ್ನೆಲ್ಲ ನಾವೆಲ್ಲ ಉಳಿಸ್ತೀವಿ, ಇದು ನಮ್ಮ ಕರ್ತವ್ಯ ಅಂತ ತಿಳ್ಕೊಳ್ಳಿ. ಇಲ್ಲದೆ ನಾಳೆ ನಿಮಗೆ ನೆಲೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನಾಡಿನ ಪರ, ಅದರಲ್ಲೂ ಈ ಭಾಗದಲ್ಲಿ, ಗಡಿ ಭಾಗದಲ್ಲಿ ನಮ್ಮ ಮಂಜು ಅವರು, ಹೊಸದಾಗಿ ಸೇರ್ಪಡೆ ಆಗ್ತಿರ್ತಕ್ಕಂಥ ನಮ್ಮ ಕನ್ನಡ ಮರಿ ಮುನಿಕೃಷ್ಣ ಅವರು, ಪುರುಷ ಪುರುಷಿಯವರು, ಅನೇಕ ಕಾರ್ಯಕರ್ತರು ನನಗೆಲ್ಲರೂ ನೆನಪಿದೆ. ದಿಢೀರಂತ ಹೆಸರು ಹೇಳೋದಕ್ಕೆ ಸ್ವಲ್ಪ ಇದಾಗುತ್ತೆ. ಪ್ರತಿಯೊಬ್ಬರು ಈ ಭಾಗದಲ್ಲಿ ಹುಲಿಗಳ ಥರ ನಿಂತ್ಕೊಂಡು ಒಂದೊಂದು ಹೋರಾಟವನ್ನು ನೆನೆಸ್ಕೊಳ್ಳೋ ಮಾಡಿದ್ದಾರೆ. ಗಡಿ ಗಡಿ ಚಳುವಳಿ, ಗಡಿ ಭಾಗದಲ್ಲಿ ಗಡಿ ಮುತ್ತಿಗೆ ಹಾಕುವಂಥ ಚಳುವಳಿ, ಯಾರಿಗಾದ್ರೂ ಅನ್ಯಾಯವಾದರೆ ಕೂಡಲೇ ಸ್ಪಂದಿಸುವಂಥದ್ದು ಇಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಈ ಸಂಘಟನೆ ಎಲ್ಲ ಒಂದು ಕಡೆ ಕರ್ನಾಟಕದಾದ್ಯಂತ ಬೃಹತ್ತಾಗಿ ಎಲ್ಲ ಜಿಲ್ಲೆಗಳಲ್ಲಿ ಸಂಘಟನೆ ಬೆಳವಣಿಗೆಗೆ ಸಹಕರಿಸಿದಂಥ ನಾನು ಆನೇಕಲ್ ಗೆಳೆಯರಿಗೆ ನಾನು ಯಾವತ್ತೂ ನಾನು ಮರೆಯೋದಿಲ್ಲ. ಈ ಜವಾಬ್ದಾರಿನ ಹೊತ್ತಂತ ಇವತ್ತು ಈ ತಾಲೂಕು ಅಧ್ಯಕ್ಷ ಆಗಿ ಜವಾಬ್ದಾರಿ ಹೊತ್ತಂತ ನಮ್ಮ ಕನ್ನಡ ಮರಿ ಮುನಿಕೃಷ್ಣ ಅವರು ಇದೇ ದಾಟಿಲಿ ಸಂಘಟನೆನ ಮುಂದ್ಗಡೆ ತಗೊಂಡೋಗ್ಲಿ ಅಂತೇಳಿ ಅವ್ರಿಗೆ ನಾನು ಶುಭ ಹಾರೈಸ್ತೀನಿ. ಕನ್ನಡ ಕನ್ನಡದ ವಿಷಯದಲ್ಲಿ ಹಕ್ಕು ಅಂತ ನೀವೆಲ್ಲ ಪ್ರತಿಪಾದಿಸ್ಕೊಳ್ಳಿ. ಉದ್ಯೋಗ ನಮ್ಮ ಹಕ್ಕು, ಭಾಷೆ ನಮ್ಮ ಹಕ್ಕು, ಈ ನೆಲದ ಭಾಷೆ ನಮ್ಮ ಹಕ್ಕು. ಇದಕ್ಕೆ ಎಂಥ ಪ್ರಭಾವಿಯವನು ಅಡ್ಡ ಬಂದರೂ ಅವನ ಎದುರಿಗೆ ಎದೆನೆತ್ತಿ ನಿಂತ್ಕೋತೀವಿ ಅಂತಕ್ಕಂಥ ಒಂದು ಗುಣವನ್ನ, ಛಾತಿಯನ್ನ, ಗತ್ತನ್ನ ಕಲ್ಪಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದನೆಗಳು ಅರ್ಪಿಸಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದ.